ವಿಡಿಯೋ ತಮ್ನೇಲ್ ನೋಡೇ ಗೊತ್ತಾಗಿರ್ತದೆ ನಾನು ನಮ್ಮ ಅಮ್ಮನ ಒಡವೆನ ಅಡ ಇಟ್ಟು ಏನಾದ್ರು ಬೈಕ್ ತಗೊಂಡ ಇಲ್ವಾ ಅಂತ ಅನ್ನೋದಕ್ಕೆ ಇದು ಕರೆಕ್ಟ್ ಕ್ಲಾರಿಟಿ ಕೊಟ್ಟಿರ್ತೀನಿ ಈ ವಿಡಿಯೋದಲ್ಲಿ. ಪೂರ್ತಿ ನೋಡಿ, ಸಖತ್ ಕಾಮಿಡಿಯಾಗೂ ಐತೆ, ಸಖತ್ ಕೂಳೆನೂ ಐತೆ. ವಿಡಿಯೋ ಪೂರ್ತಿ ನೋಡಿ, ಕೊನೆ ಗಂಟ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಜಾಸ್ತಿ ಹೊತ್ತೇನಿರಲ್ಲ. Thank you. ಅಷ್ಟೇ, ವಿಡಿಯೋ ಕೊನೆ ಗಂಟ ನೋಡಿ ಅಷ್ಟೇ. Love you. ಲೀ ಯಪ್ಪ, ಏನೇ ಹಿಂಗ್ ತಿಂತಿದೀಯ? ಒಳ್ಳೆ ದನ ತಿನ್ನಂಗೆ ತಿಂದ್ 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 ಒಳ್ಳೆ ಆನೆ ಮರಿ ಆದಂಗೆ ಆಗಿದೆಯಲ್ಲ ಮುದೇವಿ.
ನಮ್ಮ ಅಣ್ಣ ತಮ್ಮಂದಿರು ಒಂದ್ ಮಾತು ಬೈಲಿಲ್ಲ, ನಮ್ಮ ತಾಯಿ ಒಂದ್
ಹೊಸ ತರಿಸ್ತೀಯಾ? ಹ್ಞೂ, ಕುಬೇರನ್ ಮಗಳು ಇವಳು, ಹೊಸ ತರ್ಸ್ಬಿಟ್ಟಳಂತೆ.
ಜಾಂಬವನ ಮಗಳೇ, ಸೌದಿ ಕುಳನ ಸೌದಿ ಮಾರಿಯತ್ತ ಸೌದಿ.
ಲೋಕಲ್ ಅನ್ಸವಂತಿ ಅಂತೆ ನೀನು.
ನೀನ್ ಯಾರೋ ನನಗೆ ಹಂಗೆ ಹೇಳಕ್ಕೆ?
ಏ ಹುಚ್ಚಿನ ಸೌದಿ.
ನೀನು
ಏನೇ ಕೊಬ್ಬರ್ತೀನಿ? ನಾನು ಯಾರು ಗೊತ್ತಾ? ಮಂಡ್ಯದ ಹುಲಿ ಮಾಲಸಿರಿ ಮಗಳು ಅನ್ನೋ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಹಂಗೇನೆ.
ನೀನ್ ಮಾಲಾಶ್ರೀ ಮಗಳಂತೆ. ನೋಡಕ್ ನೋಡಕ್ ಒಳ್ಳೆ ಕೋತ್ ಕೋತಿದ್ದೆ.
ರಾಣಿ, ಅಂಬಿಕ ರಾಣಿ, ಬೇಬಿ ರಾಣಿ, ಸುಮಲತ ರಾಣಿ, ಚಂದ್ರಲಕ್ಕ ರಾಣಿ.
ನೀನ್ ಯಾರು? ಇವನು ತಲೆ ಕೆಟ್ಟೋಗೈತ ಅನ್ನೋ.
ದರ್ಶನ್ ಅಂಬರೀಷ್ ಅಣ್ಣ ಕಣ ನಾನು.
ನೀನ್ ಅಂಬರೀಷ್ ಅಣ್ಣನಾ? ಯಾರ?
ಅಂಬರೀಷ್.
ನೀನು ಅಂಬರೀಷ?
ಹಾ.
ಏನ, ನೀನ್ ಯಾರ?
ಅಂಬರೀಷ್. ಅಂಬರೀಷ್.
ಹಾಯ್ ಜ್ಞಾನವಿ ಮಗಳೇ. ನಿಂಗೆ ಯಾರಿಷ್ಟ ಜ್ಞಾನ ಮಗಳೇ? ನಿಂಗೆ ಯಾರಿಷ್ಟ ಜ್ಞಾನ ಮಗಳೇ? ಮಗಳೇ, ಒಂದ್ ಕಿಸಿ ಕೊಟ್ಬಿಡು ಮಗಳೇ, ಕಿಸಿ ಕೊಟ್ಬಿಡು. ಇಲ್ಲಿ ನಂಗೆ ಒಂದ್ ಕಿಸಿ ಕೊಟ್ಬಿಡು. ಇಲ್ಲಿ ನಂಗೆ ಕೆನ್ನೆ ಕೊಡು, ಕೆನ್ನೆ ಕೊಡು. ಏನ್ ಬೇಕು ನಿಂಗೆ? ಏನ್ ಬೇಕು ನಿಂಗೆ? ಯಾವ್ದನ್ನ?
ಆಯ್ತು.
ಯಾವ್ದನ್ನ? ತಲೆ ಮೇಲೆ ಹಾಕಿರೋದ್ ತೆಗಿಬೇಕಾ? ತಗಬಿಡಿ ಹೊಸಿ, ತಲೆ ಮೇಲೆ ಹಾಕಿರೋದ, ತಲೆ ಮೇಲೆ ಹಾಕಿರೋದು ಹೊಸಿ ತೆಗೀರಿ.
ಚೌಕ.
ಹ್ಮ್, ಚೌಕ.
ಚೌಕ ಕಟ್ಕೋಬೇಕು.
ತೆಗೆದ್ರು ಏನಕ್ಕೆ ಇವಾಗ ನಿಂಗೆ?
ಇದ್ವಾ.
ಹೊಸಿನ ಗಾಡಿ.
ನೋಡು ಯಾಕಂತ ನೋಡು.
ನಗಾಡ್ಬಿಡು ನೀನು, ಜೋರಾಗಿ ನಗಾಡು.
ಅಲ್ಲಿ.
ಕೈ ಬಿಟ್ಬಿಟ್ಟು ನಗಾಡು.
ನಗನೇ ಮತ್ತೆ ಎಲ್ಲ ಇರುತ್ತೆ ಕಾಮಿಸ್ಕೊಂಡು ನಗುಬೇಡ ಅಲ್ಲೋ ಪರಮದೇವಿ.
ಚಿಕ್ಕಪ್ಪ.
ಲವ್ ಏನ?
ಚಿಕ್ಕಪ್ಪ. ಚಿಕ್ಕಪ್ಪ.
ಲವ್ you ಜಾಸ್ತಿ ಮಗ್ಲೇ.
ಚಿಕ್ಕಪ್ಪ.
ನೀನೊಂದು ಕಿಸಿ ಕೊಟ್ಬಿಡು ಹಂಗೆ, ನೀನೊಂದು ಕಿಸಿ ಕೊಟ್ಬಿಡು ನಂಗೆ, ನಂಗೆ ಇಲ್ಲಿ. ಅಯ್ಯೋ ನನ್ ಚಿನ್ನ ಮಗಳು, ಚಿನ್ನ ಮಗಳು. ಒಂದ್ ಸ್ಮೈಲ್ ಮಾಡು ಮಗಳೇ ಅಂತ, ಈ ಜೋರಾಗಿ ಅನ್ನ. ಖುಷಿನ ಜ್ಞಾನ ಮಗಳೇ ಚಾಕ್ಲೇಟ್ ಕೊಡ್ಸಿದ್ದು, ಜೋರ ಚಾಕ್ಲೇಟ್ ಕೊಡ್ಸಿದ್ ಖುಷಿನ ಜ್ಞಾನ ಮಗಳೇ.
ಚಿಕ್ಕಪ್ಪ.
ನನ್ ಚಿನ್ನ ಮಗಳು.
ಚಿಕ್ಕಪ್ಪ.
ಲವ್ you ಮಗಳೇ,
ಚಿಕ್ಕಪ್ಪ.
ಲವ್ you ಜ್ಞಾನ ಮಗಳೇ,
ಚಿಕ್ಕಪ್ಪ.
ಲವ್ you ಜ್ಞಾನ ಮಗಳು,
ಚಿಕ್ಕಪ್ಪ.
ಲವ್ you ಜ್ಞಾನ ಮಗಳೇ.
ಚಿಕ್ಕಪ್ಪ.
ನನ್ ಮಗಳು, ನನ್ ಮಗಳು.
ಜ್ಞಾನವಿನ ಎಲ್ಲ ಪೂರ್ತಿ ಖುಷಿ ಪಡ್ಸಾಯ್ತು. ಇವಾಗ ನನ್ನ ಬಾಮೈದನ್ ಜೊತೆ ನಾನು ಬೈಕ್ ತಗೊಳಕ್ಕೆ ಹೋಯ್ತಾವ್ನಿ.
ಇವಾಗ ATM ಹತ್ರ ಬಂದಿದೀವಿ, ದುಡ್ಡು ತಗೋಬೇಕು.
10,000 ಕೊಡಬೇಕು. 10,000 ಕೊಡ್ಲಿಲ್ಲ ಅಂದ್ರೆ ಗೊತ್ತಾ ಕ್ವಾಟ್ಲೆ ಅಂದ್ರೆ ನಾನು ಇನ್ನೂ ಹೋಗೇ ಇಲ್ಲ ಶೋರೂಮ್ಗೆ. ನಮ್ಮ ಅಪ್ಪಂಗೆ ಫೋನ್ ಮಾಡ್ಬಿಟ್ಟು, ಅಪ್ಪ ಬಪ್ಪ ನಾನು ಆಲ್ರೆಡಿ ಶೋರೂಮಲ್ಲಿ ಅವನಿ ಅಂದ್ರೆ, ನಮ್ಮಪ್ಪ ನಾನು ಶೋರೂಮಲ್ಲಿ ನೀನ್ ಎಲ್ಲಿದೆಯಲ್ಲ ಅಂತದೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನಂದ್ರೆ ನಾನು ಇನ್ನೂ ಹೋಗಿರ್ಲಿಲ್ಲ. ನಮ್ಮ ಅಪ್ಪಂಗೆ ಫೋನ್ ಮಾಡ್ಬಿಟ್ಟು ನಾನು ಇಲ್ಲೇ ಅವನಿ ಅಲ್ಲ ನೀನ್ ಎಲ್ಲಿದೀಯಾ ಅಂದೆ. ಅದಕ್ಕೆ ನಮ್ಮ ಅಪ್ಪ ಆಲ್ರೆಡಿ ಬಂದು ನಿಂತ್ಬಿಟ್ಟಿತ್ತು.
ನಗಾಡಪ್ಪ, ಈ ಸ್ಮೈಲ್ ಮಾಡಪ್ಪ ಹೊಸಿ.
ಮತ್ತೆ ಇವರು ನಮ್ಮ ಅಮ್ಮನ ತಮ್ಮ, ಅಂದ್ರೆ ನಮ್ಮ ಮಾವ. ಇವ್ರು ನಂಗೆ ಬೈಕ್ ತಗೊಳಕ್ಕೆ 20,000 ಕೊಟ್ಟವ್ರೆ. Thank you ಮಾವ. ಆಮೇಲೆ ಈ ಗಾಡಿ ಎಕ್ಸ್ ಶೋರೂಮ್ ಪ್ರೈಸ್ ಬಂದು 2,25,000. ಮತ್ತು ಇದ್ರದ್ದು ರೋಡ್ ಟ್ಯಾಕ್ಸು 46,187 ರೂಪಾಯಿ. ಮತ್ತು ಇನ್ಸೂರೆನ್ಸು 5 ವರ್ಷಕ್ಕೆ 13,898. ಇವಾಗ ಬಂದಿರೋ ಎಲ್ಲ ಗಾಡಿಗಳಿಗೂ ಇನ್ಸೂರೆನ್ಸ್ 5 ವರ್ಷ ಅವರೇ ಆ್ಯಡ್ ಮಾಡಿರ್ತಾರೆ ಅಲ್ಲೇ. ನನ್ನ ಬೈಕ್ ಬಂದು 2,85,000. ಅದರಲ್ಲಿ ನಾನು ಡೌನ್ ಪೇಮೆಂಟ್ ಕಟ್ಟಿರೋದು 98,000. ಮತ್ತು EV RSA ಅಂತ ಏನೇನೋ ಆ್ಯಡ್ ಮಾಡವ್ರೆ, ಅದು ಒಂದೊಂದು 5,000 ಚಿಲ್ಲರೆ, 4 3,000 ಚಿಲ್ಲರೆ, ಅದೇನೇನೋ ಗೊತ್ತಿಲ್ಲ ನನಗೂ. ಗಾಡಿಗೆ ನಾನು ಡೌನ್ ಪೇಮೆಂಟ್ ಬಂದು 98,000 ಕಟ್ಟಿವ್ನಿ. ಮತ್ತು ಇನ್ನು ಮಿಕ್ಕಿದ್ದು 1,87,000ಕ್ಕೆ 46,000 ಚಿಲ್ಲರೆ ಏನೋ ಇಂಟ್ರೆಸ್ಟ್ ಬಿದ್ದೈತೆ. ತಿಂಗಳಿಗೆ ನಾನು ಕಟ್ಟಬೇಕಾಗಿರೋ EMI 9,744. ಮತ್ತು ಅದು 2 ವರ್ಷಕ್ಕೆ, 24 ತಿಂಗಳಿಗೆ. 4 ವರ್ಷ ಇಲ್ಲ 3 ವರ್ಷ ಮಾಡಿಸಿದ್ರೆ ಇದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತದೆ. ಮತ್ತೆ ನಾನು ಬೈಕ್ ತಗೊಂಡಿದ್ದು ಹೆಂಗೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ಕೊಡ್ತೀನಿ ಬನ್ನಿ. ಇವಾಗ ನಾನು ಏನಾಗಿದ್ದೀನಿ ಅದಕ್ಕೆಲ್ಲ ಕಾರಣ ನನ್ನ ತಾಯಿ. ನಮ್ಮ ಅಮ್ಮಂಗೆ ನನ್ನ ಚಿಕ್ಕ ವಯಸ್ಸಿಂದನೂ TV ಕಲಿಸ್ಬೇಕು ಅನ್ನೋದು ಆಸೆ.
TV ನೋಡ್ಬೇಕು ಅಂತ ಒಂದಿನ ನೋಡ್ಬೇಕು ಅಂತ ಆಸೆ. TV.
ಅದಕ್ಕೋಸ್ಕರ ಅವಳು ತನ್ನ ಕೈಯಲ್ಲಿದ್ದ ಚಿನ್ನದ ಉಂಗುರನ ಬಿಚ್ಕೊಟ್ಟು ಕ್ಯಾಮ್ರಾ ತಗೊಟ್ಟು ನೀನ್ ಟಿವಿಗೆ ಹೋಗ್ಲ ಮಗ ರೀಲ್ಸ್ ಮಾಡಿ ಅಂತ ಅಂದ್ಲು. ಆದ್ರೆ ನಾನು ಅದ್ರಲ್ಲಿ ಸೋಲ್ತೀನಿ. ಅದೇ ಕ್ಯಾಮ್ರಾನ ಮಾರಾಕಿ ಒಂದು ಫೋನ್ ತಗೊಂಡು ಆಮೇಲೆ ನಾನು ಗೆಲ್ತೀನಿ. ಇದು ನನ್ನ ಜೀವನದಲ್ಲಿ ನಡೆದಂಥ ನಿಜವಾದ ಘಟನೆ. ಇವಾಗ ನೀವು ನನ್ನ ಇಲ್ಲಿವರೆಗೂ ಕರ್ಕೊ ಬಂದಿದ್ದೀರಾ, ಎಲ್ಲಿವರೆಗೂ ಕರ್ಕೊ ಹೋಗಿ ನಿಲ್ಲಿಸ್ತೀರೋ ನಿಮಗ್ ಬಿಟ್ಟಿದ್ದು.
ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ.
ಮತ್ತೆ ನಾನು ಬೈಕ್ ಹೆಂಗ್ ತಗೊಂಡೆ, ದುಡ್ಡು ಹೆಂಗ್ ಬಂತು ಅಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ನಾನು ಫಸ್ಟ್ ನನ್ನ ತಾಯಿ ನಂಗೆ ಒಂದ್ ಚಿನ್ನದ ಉಂಗುರ ಕೊಡ್ತಾರೆ. ಅದಾದ್ಮೇಲೆ ಅದನ್ನ ಮಾರಾಕಿ ನಾನು ಒಂದು ಕ್ಯಾಮ್ರಾ ತಗೋತೀನಿ. ಒಂದು ಅದನ್ನ ಕ್ಯಾಮ್ರಾದಲ್ಲಿ ರೀಲ್ಸ್ ಮಾಡಿ ಅದರಿಂದ ರೀಲ್ಸ್ ನ ಪೋಸ್ಟ್ ಮಾಡಿ, ನಾನು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಳೆ ಪೋಸ್ಟ್ ನೋಡಿ ಬೇಕಿದ್ರೆ ನಿಮ್ಗೆ ಗೊತ್ತಾಯ್ತದೆ, ಅದ್ರಲ್ಲೆಲ್ಲ ಪೋಸ್ಟ್ ಮಾಡಿರ್ತೀನಿ ನಾನು. ಅದೇ ಸುಮಾರು ಜನ ಎಲ್ಲ ರೀಲ್ಸ್ ಮಾಡಿ ಟಿವಿಗೆ ಹೋಗಿರ್ತಾರಲ್ಲ, ಸೊ ನಮ್ಮಮ್ಮ ನನ್ನ ಮಗನು ಟಿವಿಗೆ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ತನ್ನ ಕೈಯಲ್ಲಿ ಚಿನ್ನದ ಉಂಗುರನ ಬಿಚ್ಕೊಟ್ಟು ನನ್ ಕ್ಯಾಮ್ರಾ ತಗೊಡ್ತಾರೆ. ಆದ್ರೆ ನಾನು ಅದ್ರಲ್ಲಿ ಸೋತೋಗ್ಬಿಡ್ತೀನಿ. ಮತ್ತೆ ಆ ಕ್ಯಾಮ್ರಾನ ಮಾರಾಕಿ ಈ ಫೋನ್ ತಗೊಂಡು ಇದರಿಂದ ನನ್ನ ಇಲ್ಲಿವರೆಗೂ ಬಂದಿದ್ದೀರಲ್ಲಿ ಕಾರಣ ನನ್ನ ತಾಯಿ ಮತ್ತೆ ನೀವು ದೇವರುಗಳು. ಸಿಕ್ಕಾಪಟ್ಟೆ ಟ್ರೈ ಮಾಡ್ತೀನಿ, ಬಟ್ ಆಗೋದಿಲ್ಲ ಅದು, ಅಂದ್ರೆ ಸಪೋರ್ಟ್ ಅಷ್ಟಾಗಿ ಸಿಗಲ್ಲ. ಅದ್ರಲ್ಲಿ ಸೋತೋಗ್ಬಿಡ್ತೀನಿ ನಾನು ಪೂರ್ತಿ. ಬಟ್ ಆದ್ರೆ ಆ ಕ್ಯಾಮ್ರಾ ತಗೊಂಡಿರ್ತೀನಲ್ಲ, ಅದ್ರಲ್ಲೆಲ್ಲ ಅಂದ್ರೆ ರೆಂಟ್ ಬಿಡ್ತಿದಾಗ ದಿನಕ್ಕೆ 500, 700, 800 ಈ ತರ ದುಡ್ಡು ಬರ್ತಿತ್ತು. ಆ ದುಡ್ಡೆಲ್ಲ ಕೂಡಿಟ್ಟು ಒಂದ 20-30 ಸಾವಿರ ಅದನ್ನ ಆ ದುಡ್ಡನ್ನ ನಾನು ಅಲ್ಲಿ ಕೂಡಿಕ್ಕಿದ್ದೆ. ಅದಾದ್ಮೇಲೆ ಅದ್ರಲ್ಲಿ ರೀಲ್ಸ್ ಅಲ್ಲಿ ನಾನು ಸೋತೋಗ್ಬಿಡ್ತೀನಿ. ಅದಾದ್ಮೇಲೆ ಕ್ಯಾಮ್ರಾ ಮಾರಾಕ್ತೀನಿ. ಕ್ಯಾಮ್ರಾ ಮಾರಾಕಾದ್ಮೇಲೆ ಆ ಕ್ಯಾಮ್ರಾದ ಸ್ವಲ್ಪ ದುಡ್ಡಲ್ಲಿ ಫೋನ್ ತಗೊಂಡು ಇನ್ನೊಂದು ಸ್ವಲ್ಪ ದುಡ್ಡನ್ನ ಹಂಗೆ ಕೂಡಿಟ್ಕೊಂಡು ನನ್ನ ಕಡೆಯಿಂದ ಒಂದು 40,000 ಏನೋ ಅರೇಂಜ್ ಮಾಡ್ಕೊತೀನಿ. ಮತ್ತೆ ಇನ್ ಮಿಕ್ಕಿದ್ದ ಒಂದು 15,000 ಅಷ್ಟು ನಮ್ಮ ತಂದೆ ಕೊಡ್ತಾರೆ. ಅದಾದ್ಮೇಲೆ ಇನ್ನೊಂದು ಸ್ವಲ್ಪ ದುಡ್ಡು ಒಂದು 20,000ದಷ್ಟು, ಒಂದು 15-20 ಸಾವಿರದಷ್ಟು ಪ್ರಮೋಷನ್ ದುಡ್ಡು ಇರ್ತದೆ ಅದು. ಮತ್ತೆ ನಮ್ಮ ಮಾವ ಒಂದು 20,000 ಕೊಡ್ತಾರೆ. ಟೋಟಲ್ ಆಗಿ 98,000 ಕಟ್ಟಿ ನಾನು ಡೌನ್ ಪೇಮೆಂಟ್ ಕಟ್ಟಿ ಬೈಕ್ನ ತಗೊಂಡಿದ್ದೀನಿ. ಇದಾದ್ಮೇಲೆ ಇವಾಗ ಈ ಲೋನ್ನ ಕಟ್ಕೊ ಹೋಗ್ಬೇಕು. ಅದು ಕಟ್ಕೊ ಹೋಗೋದಕ್ಕೆ ಭಯ ಆಯ್ತೈತಿ ಇನ್ನೂ, ಹೆಂಗೆ ಏನು ಅಂತ. ನಿಮ್ ಪ್ರೀತಿ ಪ್ರೋತ್ಸಾಹ ಇದ್ರೆ ನಿಮ್ಮಿಂದಾನೆ, ನೀವೇ ತಗೊಂಡಿರೋ ಬೈಕ್ ಇದು. ಎಲ್ಲಕ್ಕಿಂತ ಜಾಸ್ತಿ ಸಪೋರ್ಟ್ ನಿಮ್ಮಿಂದಾನೆ ಬಂದಿರೋದು, ನೀವೇ ತಗೊಂಡಿರೋ ಬೈಕ್ ಆಗಿರ್ತದೆ ಇದು. ಸೊ ನಿಮ್ ಪ್ರೀತಿ ಯಾವಾಗ್ಲೂ ಹಿಂಗೆ ಇರ್ಲಿ. ಇದು ನನ್ನ ಲೈಫ್ ಕತೆ. ನನ್ನ ತಾಯಿ ಹೌದು ನಿಜವಾಗ್ಲೂ ಚಿನ್ನದ ಉಂಗುರನ ಬಿಚ್ಕೊಟ್ಟು ಈ ತರ ಅಂದ್ರೆ ನಾನು ಮೊನ್ನೆ ಏನ್ ಪೋಸ್ಟ್ ಮಾಡಿದೆ ಅಂದ್ರೆ, ತಾಯಿ ಬಳೆ ಬಿಚ್ಕೊಡ್ತಾರೆ, ನಮ್ಮವ್ವ ಬಳೆ ಬಿಚ್ಕೊಡ್ತಾ ಇರೋದು ಮತ್ತೆ ಒಲೆ ಬಿಚ್ಕೊಡ್ತಾ ಇರೋದು ಗಾಡಿ ತಗೊಳಕ್ಕೆ ಅಂತ. ಹೌದು, ಅದು ಕಂಟೆಂಟ್ ಮಾಡಿರೋದು. ಬಟ್ ಆಕ್ಚುಯಲ್ ರಿಯಲ್ ಸ್ಟೋರಿ ನಮ್ಮಮ್ಮ ನಿಜವಾಗ್ಲೂ ನಂಗೆ ಚಿನ್ನದ ಉಂಗುರ ಬಿಚ್ಕೊಟ್ಟವ್ರೆ. ಅದರಿಂದ ನಾನು ಇಲ್ಲಿವರೆಗೂ ಬರಕ್ ಸಾಧ್ಯ. ಮತ್ತೆ ನಿಮ್ ಪ್ರೀತಿ ಪ್ರೋತ್ಸಾಹಕ್ಕೆ ಅದೆಲ್ಲ ನನ್ನ ಇಲ್ಲಿವರೆಗೂ ಕರ್ಕೊಬಂದ್ ನಿಲ್ಸೈತೆ. ಮುಂದೆ ನೀವು ಇನ್ನೂ ನನ್ನ ಎತ್ತರ ಕರ್ಕೊಯ್ತೀರಾ ಅನ್ನೋ ನಂಬಿಕೆ ನಂಗೆ ನಿಮ್ಮ ಮೇಲೆ ಐತೆ. ಇಷ್ಟು ನನ್ನ ಜೀವನದ ಕತೆ ನಿಮ್ ಜೊತೆ ಹೇಳ್ಕೋಬೇಕು ಅನಿಸ್ತು, ಹೇಳಿದೀನಿ. ನಮ್ಮ ತಂದೆಗೆ ನಿಜವಾಗ್ಲೂ ಇನ್ನೂ ಗೊತ್ತಿಲ್ಲ ಚಿನ್ನದ ಉಂಗುರ ಕೊಟ್ಟಿರೋದು. ನಿನ್ನೆ ವಿಡಿಯೋ ನೋಡ್ಬಿಟ್ಟು ಅದನ್ನ ಹೆಂಗೋ ನಮ್ಮ ಅಮ್ಮ ಹೇಳಿ ಸುಮ್ಮನೆ ಹೆಂಗಂತ ಹೇಳಿರೋದು ಅಂತ ಹೇಳಿ ಮ್ಯಾನೇಜ್ ಮಾಡವ್ರೆ. ಬಟ್ ಆಕ್ಚುಲ್ ಕತೆ ಇದೇನೆ, ಇದೇ ನಿಜವಾದ ಕತೆ. ಇದು ನನ್ನ ಲೈಫ್ ಸ್ಟೋರಿ.
ಅವಳೊಬ್ಳು ನನ್ನ ಜೊತೆಗಿದ್ರೆ ನಾನು ಏನು ಬೇಕಾದರೂ ಸಾಧಿಸ್ತೀನಿ. ಅವಳೇ ಅಮ್ಮ. ಆಮೇಲೆ ನಮ್ಮಪ್ಪ ಯಾವ ಬೈಕ್ ಮೇಲೆ ಕೂತಿತ್ತು ಅದೇ ಬೈಕ್ ತಗೊಂಡು ಒಂದು ಬಾಕ್ಸ್ ಸ್ವೀಟ್ ತಗೊಂಡು, ನಮ್ಮಪ್ಪ ಕೆಲಸ ಮಾಡೋದು ಪೋಸ್ಟ್ ಆಫೀಸಲ್ಲಿ ಮೈಸೂರು ಸೌತಲ್ಲಿ. ಸೊ ಅಲ್ಲಿಗೆ ಸ್ವೀಟ್ ಕೊಡಕ್ಕೆ ಹೋಯ್ತಿದ್ದೀನಿ ಇವಾಗ.
ವರ್ಕ್ ಮಾಡೋ ಪೋಸ್ಟ್ ಆಫೀಸ್ ಅವ್ರಿಗೆ ಸ್ವೀಟ್ ತಗೊಳಕ್ ಹೋಯ್ತಿದೀವಿ.
ಅವೆಲ್ಲ ಹಾಕ್ಬಾರ್ದು.
ಹಾಕ್ಬೇಕಣಪ್ಪ ಇದೆಲ್ಲ.
ಹಾಕ್ಬಾರ್ದು, ಹಾಕ್ಬಾರ್ದು ಅವೆಲ್ಲ.
ಹಾಕ್ಬಾರ್ದಂತೆ, ಆದ್ರೂ ಹಾಕ್ತೀನಿ.
ಇವಾಗ ನಮ್ಮ ಅಪ್ಪನ ಜೊತೆ ಕೆಲಸ ಮಾಡೋರಿಗೆಲ್ಲ ಸ್ವೀಟ್ಸ್ ಕೊಡೋಕೆ ಹೋಯ್ತಿದ್ದೀವಿ. ಮನೇಲೆಲ್ಲ ನಮ್ಮಪ್ಪ ಅಷ್ಟೊಂದು ರೇಗ್ತಾರೆ, ಬಟ್ ಅಲ್ಲಿ ನಮ್ಮ ಅಪ್ಪನ ಫ್ರೆಂಡ್ಸ್ ಇದ್ರಲ್ಲ ಅಲ್ಲಿ ಕೆಲಸ ಮಾಡೋರು, ಅವ್ರು ಹೇಳ್ದಾಗ್ಲೇ ಅರ್ಥ ಆಗಿದ್ದಂಗೆ ಅಲ್ಲಿ ಬೆಳಗ್ಗೆ ಒಯ್ತಿದ್ದಂಗೆ ನನ್ನ ತಂದೆ ಕೇಳ್ತಾರಂತೆ, ನನ್ನ ಮಗ ಏನು ಪೋಸ್ಟ್ ಮಾಡೋನೆ ತೋರಿಸು ಅಂತ. ನಿನ್ನ ಮೇಲೆ ಜೀವನೇ ಮಡಿಕೊಂಡವ್ರೆ ನಿಮ್ಮ ತಂದೆ ಅಂತ ಹೇಳ್ದಾಗ ಎಷ್ಟು ಖುಷಿ ಆಯ್ತಂದ್ರೆ, ಅಲ್ಲೇ ನಮ್ಮಪ್ಪ ಮನಸ್ಫೂರ್ತಿಯಿಂದ ನೆಗೆದ್ರು.
ನೀವೆಲ್ಲರೂ ಹೇಳ್ತಾ ಇರ್ತೀರಲ್ಲ ನಿಮ್ಮಪ್ಪ ನಗಲ್ಲ ನಗಲ್ಲ ಅಂತ, ಇವತ್ತು ನಮ್ಮ ಅಪ್ಪನ ಮುಖದಲ್ಲಿ ಕಾಣಿಸಿದ ಖುಷಿ ಸಿಕ್ಕಾಪಟ್ಟೆ ಖುಷಿ.
ಅಲ್ಲಿಂದ ನಮ್ಮ ಅಪ್ಪನ ಕೆಲಸಕ್ಕೆ ನಾನು ಸ್ವಲ್ಪ ಸಹಾಯ ಮಾಡಿ. ಮತ್ತೆ ನೀವು ಯಾರಾದರೂ ರಾಯಲ್ ಎನ್ಫೀಲ್ಡ್ಗಳಲ್ಲಿ ಬೈಕ್ ತಗೋಬೇಕು, ಲೈಕ್ GT, ಆಮೇಲೆ ಕ್ಲಾಸಿಕ್ 350 ನಾನು ತಗೊಂಡಿದ್ದೀನಲ್ಲ ಆ ಥರದ್ದು, ಆಮೇಲೆ 450 cc ಬೈಕ್ಗಳು, ಮತ್ತು 350 ಕ್ಲಾಸಿಕ್ಕು, ಈ ಥರದ್ದು ಎಲ್ಲ ಬುಲೆಟ್ ಪ್ರೈಸ್ಗಳನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ.
ಇದೆಷ್ಟು? 4,10,000 440ವರೆಗೂ ಬರ್ತದಾ?
440.
ಇದು
3 ಲ್ಯಾಕ್ 10ಇಂದ 330ವರೆಗೂ ಬರುತ್ತೆ.
310ಇಂದ 320. ಕಲರ್ ಡಿಫ್ರೆನ್ಸಿಯೇಷನ್ ಇರ್ತದೆ, ಕಲರ್ಗೆ ಜಾಸ್ತಿ. ಇದು ಸರ್, ಇದೇನು ಪ್ರೈಸ್ ಬೀಳ್ತದೆ?
ಕ್ಲಾಸಿಕ್ 245ಇಂದ 293ವರೆಗೂ ಬರುತ್ತೆ.
ಇದು 285.
285 ಆಗುತ್ತೆ.
ಇದು?
274 ಆಗುತ್ತೆ. 293.
293.
ಇದು ಬುಲೆಟು 227 ಆಗುತ್ತೆ.
240.
ಇದು 246 ಆಗುತ್ತೆ.
246. ಹಿಮಾಲಯನ್ ಎಷ್ಟು? ಹಿಮಾಲಯನ್?
ಇದು 375 ಆಗುತ್ತೆ.
375. ಇದು 285. ನಾನು ಇದು ತಗೋತಿರೋದು.
ಹಂಟರು 215 ಆಗುತ್ತೆ.
250 ಆಯ್ತದೆ ಇದು. 215 ಹಂಟರ್. ಬೇರೆ 650 ರಾಯಲ್ ಎನ್ಫೀಲ್ಡ್ ಇದು?
650 ನಿಮಗೆ 4 ಲ್ಯಾಕ್ 40ಯಿಂದ 458ವರೆಗೂ ಬರುತ್ತೆ.
458. ಇದು?
ಇದು ಬುಲೆಟ್ ಸ್ಟ್ಯಾಂಡರ್ಡು 252 ಆಗುತ್ತೆ.
252. ಅದು?
Meteor 263 ಆಗುತ್ತೆ.
263. ಅದು?
ಅದು 275 ಆಗುತ್ತೆ.
275. ಇಷ್ಟೇ ಅಲ್ವಾ ಬುಲೆಟ್?
ಇದೆಲ್ಲ ಆದಮೇಲೆ ಬೈಕ್ ಎತ್ತಾಕೊಂಡು ಅಗ್ರಹಾರದ ಹತ್ರ ಇರೋ ಗಣಪತಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸಿ, ಅದಾದಮೇಲೆ 910, ಸಾರಿ, 499 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ಬೈಕ್ ಎತ್ತಾಕೊಂಡು ಜಡಿಕಟ್ಟೆ ಮಾದೇಶ್ವರನ ದೇವಸ್ಥಾನದ ಹತ್ರ ನಮ್ಮ ಅಪ್ಪನ ಜೊತೆ ಹೋಗಿ ನಿಲ್ಲಿಸ್ದೆ. ಅಲ್ಲಿ ನಮ್ಮ ಅಣ್ಣ ಬಂದು ನಮ್ಮ ಅಣ್ಣ ಎಲ್ಲ ಪೂಜೆ ಮಾಡ್ಕೊಂಡು ಮತ್ತೆ ಆ ಕಡೆಯಿಂದ ಬರಬೇಕಾದ್ರೆ ನಮ್ಮ ಅಣ್ಣನೇ ಓಡಿಸ್ಕೊತೀನಿ ನಿಮ್ಮ ಊರು ಗಂಟ ಅಂದ. ಅದಾದಮೇಲೆ ಅವನಿಗೆ ಅಲ್ಲೇ ಬೈಕ್ ಕೊಟ್ಟು ನಾನು ನಮ್ಮ ಅಪ್ಪನ ಸ್ಪ್ಲೆಂಡರ್ ಬೈಕ್ ಎತ್ತಾಕೊಂಡು ನಮ್ಮ ಅಪ್ಪನ ಕೂರಿಸ್ಕೊಂಡು ಮನೆಗೆ ಬಂದೆ.
ಸ್ವೀಟ್ ಎಲ್ಲ ನಾಳೆ ತಂದು ಕೊಡ್ತೀನಿ.
ಇಲ್ಲೊಳಗೆ ಗತ್ತುಲ್ಯ.
ಮುಚ್ಕೊ ಹೋಗು ನೀನು. ಟೀ ಫೋನ್ ಗೀನ್ ತರಬೇಡ, ನಾಟಕ ಆಡ್ಬೇಡ ನೀನು.
ಸ್ವೀಟ್ ಎಲ್ಲ ನಾಳೆ ತಂದು ಕೊಡ್ತೀನಿ.
ನೀನೇನು ತಂದ್ಕೊಡ್ಬೇಡ ಹೋಗು ನೀನು. ಸೊ ಹೇಳ್ತೀನಿ ಅವ್ನಿಗ, ನೀನು ಹಾಕಿದ್ರ ಸಂಜುಂಗ.
ಹೇಳು.
ಹೋಗು.
ನಾವು ನನ್ನ ಗುರು ಇಡೀ ಕರ್ನಾಟಕ.
ಮಗಳೇ ಹುಷಾರಾವಿ. ಇದೇನೇ ನಿಮ್ ಪಾಪು ತಲೆ ಮುಂಡೆ ಹಿಂಗೆ ಹಂಗೋಗ್ಬಿಟ್ಟಿದೆ?
ಮುಂಡೆ ಕಳ್ಕೊಬಿಟ್ಟಿದೆ ಕಣ.
ಬಂದ್ಬಿಟ್ಟು ಅಪ್ಪ ಅಪ್ಪ ಶರತ್ತು ಬೈಕು ತಂದಾನೆ ಬಾ ನೋಡು.
ಹೇಳಿದ್ದೀಗ.
ನೀನ್ ಓಡಿಸ್ಬೇಕು ನನಗ.
ಏನಂದಿಲ್ಲ?
ನನ್ ಮಾಡ್ಬೇಡ ನೀನು, ನಮ್ಮ ಅಪ್ಪನೂ ಇದೇ ತರ.
ಆಗ್ಲೇ ಮೊಸಳಿಗೆ ಹಾಕ್ಬಿಡಿದೆ ಅಂತ ಕೆಂಪಿ ಮಗಳಗ.
ಏನ?
ನಿಮ್ಮ ಅಪ್ಪ ಕಾಕ ಹೊಡಿತೀನಿ ಅಂತ ಗಾಡಿ ಮೇಲೆ ಕೂತ್ಕೊಂಡು ಗಡ ಅನ್ಸ್ಕೊಂಡು ಫೋನ್ ಮಾಡಿದ್ವಿ ಬಾವನ್ಗ. ಏನ್ ನನ್ನ ಬಾಮೈದ.
ಡಾರ್ಲಿಂಗ್, ಯಾಕೆ ಹಿಂಗ್ ಡಿಮ್ ಮುಚ್ಕೋತಿದ್ಯಾ?
ನನ್ ಕಷ್ಟ ನಂಗ ಕಟ್ಟಿದ್ದ ಮೇಲೆ ಎಲ್ಲ ಕಟ್ಟ್ಯ ಎಲ್ಲ ಬೈತಾರೆ.
ಡಾರ್ಲಿಂಗ್, ಯಾಕೆ ಹಿಂಗ್ ಆಡ್ತಿದ್ಯಾ?
ಇಲ್ಲೇ.
ಏ ಇರೋ. ನೀನೊಂದ್ ಬಿಡು ವಾ.
ಬೈತಾರ ಬೇಡ.
ಏ ಏನ್ ಭಯಲ್ಲ ಇರು. ಏನ್ ಡಾರ್ಲಿಂಗ್? ಏಯ್ ವಾ ವಾ ಮುದ್ಕೆ. ಒಡಿಯಮ್ಮ ಅನ್ಬಿಡು ನೀನು ಚಿನ್ನ. ಓಡಿ, ಇನ್ನೂ ಜೋರ ಹೊಡಿಯಮ್ಮ, ಇನ್ನೂ ಜೋರ ಹೊಡಿಯಮ್ಮ, ಇನ್ನೂ ಜೋರ ಹೊಡಿಯಮ್ಮನ. ಹಾ, ನನ್ ಸಂತಿ ಮಗಳೇ, ನಿಂಗೆ ಬುಟ್ರಂತ. ಅವಾಗ್ಲೇ ಓಡಿಸ್ಬಿಟ್ಟಿಯ ಕೊನೆ ಗಂಟ. ಹೋಗು, ಮೊದ್ಲಿಂದ ನೋಡು, ಸಕ್ಕದಾಗೈತೆ. ಮಧ್ಯೆ ಹೊಸಿ ಎಮೋಷನ್ ಐತೆ, ಕಾಮಿಡಿ ಐತೆ, ಫೀಲಿಂಗ್ಸ್ ಐತೆ, ಎಲ್ಲ ನೋಡಿ ಪೂರ್ತಿ. ನಾ 5 ಗಂಟೆ ತಗೊಂಡಿದ್ದೀನಿ ವಿಡಿಯೋ ಎಡಿಟ್ ಮಾಡೋಕ್ಕೆ. ಆ ಕಷ್ಟ ನಂಗೆ ಮಾತ್ರ ಗೊತ್ತು. ಮೂರು 14 ನಿಮಿಷ ಟೈಮ್ ಇಲ್ವಾ ನಿಂತವು? ಪ್ಲೀಸ್ ಹೋಗಿ ನೋಡು, ಪ್ಲೀಸ್ ಹೋಗಿ ನೋಡಿ, ಪ್ಲೀಸ್ ಹೋಗಿ ನೋಡಿ ಅಷ್ಟೇ. Thank you, love you.